ಏನಪ್ಪ ಅಂತಂದರೆ, ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತಿದೆ, ICC champion trophy 2025. ಕೆಲವೊಂದು ವರ್ಷಗಳ ಸ್ವಲ್ಪ ಅಂದ ಸುಮಾರು 8 ವರ್ಷಗಳಿಂದ ಈ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ನಡೆದಿಲ್ಲ. ಯಾಕಂತಂದರೆ ಕೊರೋನಾ ಆಗಿರ್ಬೋದು, ಇನ್ನು ಬೇರೆ ಬೇರೆ ಇದರಿಂದ ರೀಸನಿಂದ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ನಡೆದಿಲ್ಲ. ಸೊ ಈ ಸಲ ನಡೆದಿದೆ, ಬಟ್ ಪಾಕಿಸ್ತಾನದಲ್ಲಿದೆ. ಪಾಕಿಸ್ತಾನ ಹಾಸ್ಟ್ ಮಾಡೋದ್ರಿಂದ ನಮ್ಮ ಇಂಡಿಯಾ ಟ್ರಾವೆಲ್ ಮಾಡ್ತಾಯಿಲ್ಲ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಸೊ ದುಬೈಯಲ್ಲೇ ಆಡ್ತಾಯಿದ್ದಾರೆ. ಫಸ್ಟ್ ಟೈಮು ಒಂದು ICC tournament events host ಮಾಡಿಬಿಟ್ಟು ಹಾಸ್ಟೆಸ್ಟ್ ಮಾಡಿ ಟೀಮನ್ನೇ ಬೇರೆ ಟೀಮ್ ಜೊತೆ ಆಡೋಕ್ಕೆ ಬೇರೆ ಹೋಗ್ತಾ ಇರೋದು ಇದೇ ಫಸ್ಟ್ ಪಾಕಿಸ್ತಾನ. ಸೊ ನಮ್ಮ ಇಂಡಿಯಾದಲ್ಲಿ ಲಾಸ್ಟ್ ಇಯರ್ 23ದಲ್ಲಿ ವರ್ಲ್ಡ್ ಕಪ್ ನಡೆದಾಗೆ ಪಾಕಿಸ್ತಾನದವರು ಟ್ರಾವೆಲ್ ಮಾಡಿದರು. ಸೊ ನಮ್ಮ ಇಂಡಿಯಾದಲ್ಲಿ ಸೆಕ್ಯೂರಿಟಿ ಪರ್ಪೋಸು ಚೆನ್ನಾಗಿದೆ, ಬಟ್ ಪಾಕಿಸ್ತಾನದಲ್ಲಿ ಸ್ವಲ್ಪ ಟ್ರಾವೆಲ್ ಮಾಡ್ತಾಯಿಲ್ಲ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಮತ್ತು ಅದಕ್ಕೆ ಯಾವುದೇ ಥರದ್ದು ಇದು ಮಾಡಿಲ್ಲ. ಬಟ್ ಸೊ ಇಂಡಿಯಾ ಎಲ್ಲನೂ ದುಬೈಲೇ ನಡೀತಾ ಮ್ಯಾಚ್ ಆಡ್ತಾ ಇರೋದು. ಸೊ ಅದಕ್ಕೆ ಏನಂತಂದರೆ ಒಂದೇ ಪಿಚ್ ಪ್ರಿಪೇರ್ ಮಾಡಿರೋದು ದುಬೈ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಅಂತೇಳಿ. ಸೊ ಲಾಸ್ಟ್ 2-3 ಇವೆಂಟ್ಸ್ ಅಂತ ಬಂತಂದರೆ ಪಾಕಿಸ್ತಾನ ಇಂಡಿಯಾದಲ್ಲಿ ಎರಡು, ಒಂದು T20 ಸೋತಿದ್ದಾರೆ ಅಲ್ಲಿ ದುಬೈಲೇ. ಇನ್ನೊಂದು ಆ ಏಷ್ಯಾ ಕಪ್ದಲ್ಲಿ ಅದು T20 ಮಾತ್ರ ನಡೆಸಿದ್ರು. ಅದು ಕೂಡ 2021 ಅನಿಸುತ್ತೆ, ಮೇ ಬಿ 21 21ರಲ್ಲಿ ಏಷ್ಯಾ ಕಪ್ ಸೋತ್ಬಿಟ್ಟು ಆಮೇಲೆ 2020 ವರ್ಲ್ಡ್ ಕಪ್ಪಲ್ಲಿನೂ ಸೋಲ್ತಾರೆ ಇಂಡಿಯಾದವರು. ಸೊ ಅದು ಎರಡು ಎರಡು ಆಡಿದ್ದಾರೆ T20 ಮಾದರಿಯಲ್ಲಿ ಹೇಳ್ತಾ ಇರೋದು. ಸೊ ಇವಾಗ ಒನ್ ಡೇ ಇದೆಯಲ್ಲ, ಒನ್ ಡೇ ಏನು ಮಾಡಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಏನೇನು ನಮ್ಮದು ಇಂಡಿಯಾ ಮೇಲುಗೈ ಅಂತಂದರೆ ಟೋಟಲ್ 4 ಬಾರಿ ಇದಕ್ಕೆ ಹೋಗಿದ್ದಾರೆ. ಎಲ್ಲಿಗೆ ಅಂದರೆ ಫೈನಲ್ಸ್ಗೆ. ಒಂದು ಸಲ ಶ್ರೀಲಂಕಾ ಇಂಡಿಯಾ ಆಡಿದಾಗೆ ಮಳೆ ಕಾರಣದಿಂದಾಗಿ ಶೇರ್ ಮಾಡ್ಕೋತಾರೆ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ. ಸೊ ಆಮೇಲೆ 2003ರಲ್ಲಿ ವೆಸ್ಟ್ ಇಂಡೀಸ್ ಜೊತೆ ಫೈನಲ್ ಹೋಗ್ತಾರೆ ಸೌರವ್ ಗಂಗೂಲಿ ಕ್ಯಾಪ್ಟನ್ಸಿಯಲ್ಲಿ. ಸೊ ಅವಾಗ ರನ್ನರ್ ಅಪ್ಪರ್ ಆಗ್ತಾರೆ. ಆಮೇಲೆ 2013ರಲ್ಲಿ ಇಂಡಿಯಾ ಮತ್ತು ಇಂಗ್ಲೆಂಡ್ ಹೋಗುತ್ತೆ. ಸೊ ಅವತ್ತು ಮಳೆ ಕಾರಣದಿಂದ 20 ಓವರಿಂದ ಮ್ಯಾಚ್ ಆಡಿಸ್ತಾರೆ. ಸೊ ಅದು ಒನ್ ಡೇನೇ, ಆ್ಯಕ್ಚುಲಿ ಒನ್ ಡೇನೇ ಇತ್ತು, ಬಟ್ ಮಳೆ ಕಾರಣದಿಂದ ಇಂಗ್ಲೆಂಡ್ ಜೊತೆ 20 ವರ್ಷ ಅವತ್ತು ಡಿಪೆಂಡ್ ಮಾಡಿ ಇಂಡಿಯಾದವ್ರು ಗೆಲ್ತಾರೆ. ಸೊ ಅದೇ ನಮ್ಮದು ಐಸಿಸಿ ಟೂರ್ನಮೆಂಟ್ದ ಲಾಸ್ಟ್ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ವಿನ್ ಆಗಿರೋದು. ತದನಂತರ ಮತ್ತೆ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ಸಿಯಲ್ಲಿ 2017ರಲ್ಲಿ ವರ್ಲ್ಡ್ ಕಪ್ ಇದು ಸಾರಿ ಐಸಿಸಿ ಚಾಂಪಿಯನ್ ಟ್ರೋಫಿಯಲ್ಲಿ ಫೈನಲ್ ಹೋಗ್ತಾರೆ. ಸೊ ಅವಾಗ ಪಾಕಿಸ್ತಾನಲ್ಲಿ ಫೈನಲ್ ಸೋಲ್ತಾರೆ. ಸೊ ಇವಾಗ ಮತ್ತೆ ಅದೇ ರಿಕವರಿ ಮಾಡ್ಕೋಂಥ ಚಾನ್ಸ್ ಇಂಡಿಯಾಗೆ ಬಂದಿದೆ. ಸೊ ನೋಡೋಣ ಏನಾಗುತ್ತೆ ಅಂಥೇಳಿ. ಇವತ್ತು ಮಧ್ಯಾಹ್ನ 2 ಗಂಟೆಯಿಂದ ನಿಮ್ಮ ಮುಂದೆ ಬರುತ್ತೆ. ಸೊ ಹೆವಿ ವೇಟ್ ಚಾಂಪಿಯನ್ಶಿಪ್ ಅಂತ ಹೇಳ್ಬೋದು. ಬಟ್ ಬೇರೆ ಇವಾಗ ಇಂಡಿಯಾ, ಇಂಗ್ಲೆಂಡು, ಆಸ್ಟ್ರೇಲಿಯಾ ಯಾವ ಥರ ಆಶೀಸ್ ಖಾತೂನ್ ಅಂತೆ ಅಂತೆ. ಸೊ ನಿನ್ನೆ ನೋಡಿರ್ಬೋದು, 355, 350 ರನ್ ಹೊಡೆದ್ರು ಆಸ್ಟ್ರೇಲಿಯಾದವರು ಚೇಸ್ ಮಾಡ್ತಾರಂತ. ಯಾಕಂದರೆ ಬಾಲರಲ್ಲಿ ಇನ್ ಎಕ್ಸ್ಪೀರಿಯನ್ಸ್ ಇತ್ತು ಆಸ್ಟ್ರೇಲಿಯಾ ಟೀಮಲ್ಲಿ, ಬಟ್ ಬ್ಯಾಟಿಂಗಲ್ಲಿ ಯಾವ ಥರ ಅಂತ ಹೇಳ್ಬಿಟ್ಟು ಐಸಿಸಿ ಚಾಂಪಿಯನ್ ಟ್ರೋಫಿ ಅಂತಂದ್ರೆ ಯಾವತ್ತೂ ಡಿಫ್ರೆಂಟಾಗಿ ಬರ್ತಾರೆ ಆಸ್ಟ್ರೇಲಿಯಾ ಟೀಮು. ಸೊ ನಿನ್ನೆ ಈ ಇಂಗ್ಲೆಂಡನ್ನು ಬೀಟ್ ಮಾಡಿದ್ದಾರೆ. ಇನ್ನೂ ಎರಡು ಒಂದೂವರೆ ಓವರ್ ಇರ್ಲಕ್ಕರೇ 350 ಚೇಸ್ ಮಾಡಾಕಿದ್ರು. ಮತ್ತು ಏನಂತಂದರೆ ಅದೇ ಮ್ಯಾಚು ಫಸ್ಟ್ ಓಪ್ನಿಂಗ್ ಗೇಮಲ್ಲಿ ಅದೇ ಗ್ರೌಂಡಲ್ಲೇ ಓಪ್ನಿಂಗ್ ಗೇಮಲ್ಲಿ India, New Zealand and Pakistan ಆಡಿದರು. ಬಟ್ ಅವರಿಗೆ ಚೇಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂತಂದರೆ ರಜಮ್ ಅವರು 96 ಬಾಲ್ ಆಡಿಬಿಟ್ಟು 60 ರನ್ನು. ಸೊ ಅಂಥ 321 ರನ್ ಚೇಸ್ ಮಾಡಬೇಕಾದ್ರೆ ಒಂದು ಅಟ್ಲೀಸ್ಟ್ 90 ಸ್ಟ್ರೈಕ್ ರೇಟು, 80 ಸ್ಟ್ರೈಕ್ ರೇಟಲ್ಲಿ ಆಡಿದರೆ ಮ್ಯಾನೇಜ್ ಮಾಡ್ಬೋದು. ಸೊ ಏನಾಗುತ್ತೆ ಅಂತಂದರೆ ಸ್ಲೋ ಆಡಿಬಿಟ್ರೆ ಅವಾಗ ಏನಾಗುತ್ತೆ, ಸುಮಾರು 90 ಬಾಲ್ಗಳಲ್ಲಿ 54 ಬಾಲ್ಸೇನೋ ಬಾಬರ್ ಅಜಮ್ ಡಾಟ್ಸ್ ಆಡಿ. ಸೊ ಬಾಬರ್ ಅಜಮು ಸ್ವಲ್ಪ ಅಗ್ರೆಸಿವ್ ತೋರಿಸ್ತಾ ಇಲ್ಲ. ಸೊ ಅದು ನಮ್ಗೆ ಇಂಡಿಯಾಗೆ ಇದು ಆಗುತ್ತೆ. ಇನ್ನೊಂದು ಬಿಗ್ ರಿಲೀಫ್ ನ್ಯೂಸ್ ಏನಂತಂದರೆ ಫಖರ್ ಜಮಾನ್ ಇಲ್ಲ. ಸೊ ನೀವು ನೆನಪಿರ್ಬೋದು, ಲಾಸ್ಟ್ 2017ರಲ್ಲಿ ವರ್ಲ್ಡ್ ಕಪ್ ಫೈನಲಲ್ಲಿ ಫಖರ್ ಜಮಾನ್ ಅವರು ನಮ್ಮ ಇಂಡಿಯಾ ಜೊತೆ ಸೆಂಚುರಿ ಹೊಡೆದಿದ್ರು. ಅವಾಗ 321 ಏನು ಸಮಥಿಂಗ್ ಟಾರ್ಗೆಟ್ ಕೊಟ್ಟಿದ್ರು ನಮ್ಮ ಇಂಡಿಯಾ ಸ್ಟಾರ್ಟಿಂಗ್ ಪವರ್ ಪ್ಲೇದಲ್ಲೇ 4ರಿಂದ 5. ಸೊ ಅವತ್ತು ಹೋರಾಟ ಕೊಟ್ಟವರು ಹಾರ್ದಿಕ್ ಪಾಂಡ್ಯ ಅವರು. ಸೊ ಇವಾಗ ಮತ್ತೆ ಒಂದು ಬಿಗ್ ಚಾನ್ಸ್ ಬಂದಿದೆ ಅಂತ ಹೇಳ್ಬೋದು ಇಂಡಿಯಾ ಪಾಕಿಸ್ತಾನ ಮ್ಯಾಚು. ಸೊ ಇವತ್ತು ಗೆದ್ದುಬಿಟ್ರೆ ಏನಾರೆ ಇಂಡಿಯಾದವರು ಡೈರೆಕ್ಟಾಗಿ ಸೆಮಿಫೈನಲ್ಸ್ ಹೋಗ್ತಾರೆ. ಸೆಮಿಫೈನಲಲ್ಲಿ ಆ ಕಡೆಯಿಂದ ಅಂತಂದರೆ ಸೌತ್ ಆಫ್ರಿಕಾ ಬರ್ಬೋದು. ಸೊ ನಿನ್ನೆ ಆ ಗೆದ್ದಿರೋದ್ರಿಂದ ಆಸ್ಟ್ರೇಲಿಯಾದವರು ಏನಂತಂದರೆ ರನ್ ರೇಟಲ್ಲಿ ಕರೆಕ್ಟಾಗಿದೆ, ಅದು ಪರವಾಗಿಲ್ಲ. ಸೊ ಇವಾಗ ಏನಂತಂದರೆ 3 ಲಾಟ್ಸ್ ಸ್ಟಾರ್ಟ್ ಆಗುತ್ತೆ. ಯಾವುದರಲ್ಲಿ ಅಂತಂದರೆ ಬಿ ಗ್ರೂಪಲ್ಲಿ ಆಸ್ಟ್ರೇಲಿಯಾ, ಆಮೇಲೆ ಇನ್ನೊಂದು ಯಾವುದು ಸೌತ್ ಆಫ್ರಿಕಾ. ಇವು ಮೂರಲ್ಲಿ ಮೂರು ಮೂರು ಸ್ಟ್ರಾಂಗ್ ಇರೋ ಟೀಮಲ್ಲಿ ಅಫ್ಘಾನಿಸ್ತಾನ ಬಟ್ ಯಾವಾಗ ಅಪ್ಸೆಟ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇವು ಮೂರು ಟಾಪಲ್ಲಿ, ಇವು ಮೂರು ಬಿ ಗ್ರೂಪಲ್ಲಿ ಏನಿದೆ ಪಕ್ಕಾ ರನ್ ರೇಟ್ ಮ್ಯಾಟ್ರ್ ಬರುತ್ತೆ. ಇಂಡಿಯಾದಲ್ಲಿ ಬರುತ್ತೆ. ಬಟ್ ಸಪೋಸ್ ಯಾಕಂದರೆ ಈಗ ಫಸ್ಟ್ ಮ್ಯಾಚ್ ಪಾಕಿಸ್ತಾನದವ್ರು ಸೋತರಿಂದ ಸ್ವಲ್ಪ ಹೋಗಿದೆ. ಅದು 1.1.20ದ ರನ್ ರೇಟಲ್ಲಿ ಮೈನಸಲ್ಲಿ ಸೋತಿರೋದು ನ್ಯೂಜಿಲೆಂಡ್ ಜೊತೆ. ಸೊ ಇಂಡಿಯಾದವರು ಮೊನ್ನೆ ಆರಾಮಾಗಿ ಈಸಿಯಾಗಿ 6 ವಿಕೆಟಿಂದ ಗೆದ್ದರಿಂದ ಸೆಕೆಂಡ್ ಸ್ಲಾಟಲ್ಲಿದೆ. ಸೊ ಇನ್ನೊಂದು ಮ್ಯಾಚ್ ಇಂಡಿಯಾದವ್ರು ಗೆದ್ದುಬಿಟ್ರೆ ಆರಾಮಾಗಿ ಸೆಮಿಫೈನಲ್ ಹೋಗ್ಬೋದು. ಸೊ ಇವತ್ತಿಂದ ಇದು ಇಂಡಿಯಾ ಪಾಕಿಸ್ತಾನ ಸ್ವಲ್ಪ ನನಗೆ ಗೊತ್ತಿರೋ ಬಗ್ಗೆ ಇನ್ಫಾರ್ಮೇಷನು. ಸೊ ನಾನು ಇವತ್ತು ಮ್ಯಾಚಲ್ಲಿ ಏನೇನು ನಡೆಯುತ್ತೆ ಅಂತಂದು ನಾಳೆ ಸ್ವಲ್ಪ ಕೀ ಹೈಲೈಟ್ಸಾಗಿ ಹೇಳ್ತೀನಿ. ಲಾಸ್ಟ್ ಮ್ಯಾಚು ಇಂಡಿಯಾ ಬಾಂಗ್ಲಾದೇಶ ಆಡಿದಾಗ ಚೆನ್ನಾಗಿ ಆಡಿದ್ರು ಬ್ಯಾಟ್ಮನ್ಸ್ಗಳು. ಸ್ವಲ್ಪ ನಮ್ಮ ವಿರಾಟ್ ಕೊಹ್ಲಿ ಸ್ವಲ್ಪ ಫಾರ್ಮಿಗೆ ಬರ್ಬೇಕು, ಅದೇ ಒಂದು ಪ್ರಾಬ್ಲಮ್. ವಿರಾಟ್ ಕೊಹ್ಲಿ ಒಬ್ಬರು ಫಾರ್ಮ್ ಬಂದುಬಿಟ್ರೆ ಇನ್ನೆಲ್ಲ ಎಲ್ಲ ಏನು ಎಲ್ಲ ಡಿಪಾರ್ಟ್ಮೆಂಟ್ಗಳು ಕ್ಲೋಸ್ ಆದ, ಫೀಲ್ಡಿಂಗು, ಬ್ಯಾಟಿಂಗು. ಈ ದುಬೈಯಲ್ಲಿ ನಡೀತಾ ಇರೋದ್ರಿಂದ ಒಂದು ದೊಡ್ಡ ತಲೆನೋವಾಗಿದೆ ಇಂಡಿಯಾಗೆ. ಯಾಕಂತಂದರೆ ಪಿಚ್ಚು ಯಾವ ಥರ ಬಿಹೇವ್ ಮಾಡ್ತಾಯಿದೆ ಅಂತಂದು ಗೈಡ್ ಮಾಡೋಕ್ಕಾಗ್ತಾಯಿಲ್ಲ.
ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಅದೇನಾಗುತ್ತೆ ಅಂದರೆ ಸೆಕೆಂಡ್ ಟೈಮಲ್ಲಿ ನೈಟಲ್ಲಿ 8 ಗಂಟೆಯಿಂದ ಡ್ಯೂ ಬರುತ್ತೆ ಅಂತ ಹೇಳ್ತಾರೆ. ಡ್ಯೂ ಅಂತಂದರೆ ಅದೇ ಇವತ್ತು ಒಂದು ಅಥವಾ ಎರಡು ಬದಲಾವಣೆ ನೋಡ್ಬೋದು. ಕುಲ್ದೀಪ್ ಯಾದವ್ ಬದಲಿ ಮೇ ಬಿ ಇವತ್ತು ಅರ್ಷದೀಪ್ ಸಿಂಗ್ನ ಆರಿಸ್ಬೋದು. ಯಾಕಂದ್ರೆ ಲೆಫ್ಟ್ ಹ್ಯಾಂಡ್ ಫಾಸ್ಟ್ ಬೌಲರ್ ಅಂತೇಳಿ ಲಾಸ್ಟ್ ಟೈಮು T20 world cup ಆಸ್ಟ್ರೇಲಿಯಾದಲ್ಲಿ ನಡೆದಾಗೆ ಸ್ವಲ್ಪ ಪಾಕಿಸ್ತಾನ ಮೇಲೆ ಎಫೆಕ್ಟಿವ್ ಕಂಡಂಥ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಮನ್. ಸೊ ಜಸ್ಪ್ರೀತ್ ಬುಮ್ರಾ ಇರದೇ ಕಾರಣದಿಂದ ಸ್ವಲ್ಪ ಅದು ಒಂದು ಬಾಲರಲ್ಲಿ ಸ್ವಲ್ಪ ಸ್ವಲ್ಪ ವೀಕ್ ಪಾಯಿಂಟ್ ಕಾಣ್ತಾ ಇದೆ. ಸ್ವಲ್ಪ ಇನ್ನೂ ಮೊಹಮ್ಮದ್ ಶಮಿ ಅವರು ಎಫೆಕ್ಟಾಗಿ ಕಾಣಬೇಕು. ಬಟ್ ಪರವಾಗಿಲ್ಲ, ಆಡಿದ್ದಾರೆ, ಬಾಲಿಂಗ್ ವಿಕೆಟು ತೆಗೆದೆ. ಬಟ್ ಏನಂತಂದರೆ ಇನ್ನೂ ಸ್ವಲ್ಪ ಈಗ ಲಾಸ್ಟ್ ಇಯರ್ 2023ರಲ್ಲಿ ಯಾವ ಥರ ಏನು ಅಂತಂದರೆ ವಿಕೆಟ್ಗಳನ್ನು ತೆಗಿತಾಯಿದ್ರು ಅಥವಾ ಔಟ್ ಸ್ವಿಂಗ್ ಇನ್ ಸ್ವಿಂಗ್ ಆದರೆ ಲೆಫ್ಟ್ ಹ್ಯಾಂಡೆಡ್ ತುಂಬ ಎಫೆಕ್ಟಿವ್ ಕಾಣ್ತಾಯಿದ್ದಾರೆ ಯಾರು ಮೊಹಮ್ಮದ್ ಶಮಿ. ಸೊ ಇನ್ನೊಂದು ಸ್ವಲ್ಪ, ಯಾಕಂದರೆ game to game automatic improve ಆಗ್ತಾರೆ, ನಮ್ಗೆ ಗೊತ್ತಿದೆ. ಅವ್ರದ್ದೊಂದು ಆಯಿತು. ಹರ್ಷಿತ್ ರಾಣಾ ಅಂತೂ ಪೇಸ್ ಇದೆ, ಬಟ್ ಒಂದು ಸ್ವಲ್ಪ ಲೈನ್ಸ್ ಆಮೇಲೆ ಲೆಂತಲ್ಲಿ ಕರೆಕ್ಟಾಗಿ ಇದ್ಬಿಟ್ರೆ ಅವರು ರನ್ ಕಟ್ಟಾಗ್ಬೋದು. ಸೊ ಈ ಸಲ ಲಾಸ್ಟ್ ಮ್ಯಾಚ್ ಬಾಂಗ್ಲಾದೇಶ ಸ್ವಲ್ಪ ಕುಲ್ದೀಪ್ ಯಾದವ್ರಿಗೆ ಯಾವುದೇ ಥರದ್ದು ಗ್ರಿಪ್ ಸಿಕ್ಕಿಲ್ಲ. ಆಮೇಲೆ ಏನು ಅಂತಂದರೆ ಒಂಥರ ಫಾರ್ಮ್ ಅಂತಲ್ಲ, ಪಿಚ್ಚೇ ಅದೇ ಥರ ಇರೋದು, ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ರನ್ ಸಿಕ್ಕಾಪಟ್ಟೆ ಫ್ಲೋ ಆಯಿತು ಕುಲ್ದೀಪ್ ಯಾದವ್ರಿಂದ. ಸೊ ಮೇ ಬಿ ಇವತ್ತೊಂದು ಅದೊಂದು ಚೇಂಜ್ ಮಾಡೋವಂಥ ಚಾನ್ಸಸ್ ತುಂಬ ಇದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ನೋಡ್ಬಿಟ್ಟು ಟಾಸ್ ಆದಮೇಲೆ ಗೊತ್ತಾಗುತ್ತೆ. ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಥರ ಅಂತ ಹೇಳ್ಬಿಟ್ಟು. ಟಾಸ್ ಆದರೆ ಇನ್ ಕೇಸ್ ಇಂಡಿಯಾದವರು ಪಕ್ಕ ಅಂತಾರೆ ಬ್ಯಾಟಿಂಗ್ ತೊಗೊತಾರೆ. ಯಾಕಂದರೆ ಸೆಕೆಂಡ್ ಬ್ಯಾಟಿಂಗ್ ಆಡ್ಬೇಕಂತಂದರೆ ಡ್ಯೂ ಫ್ಯಾಕ್ಟರ್ ಬರೋ ಚಾನ್ಸಸ್ ಇದೆ ದುಬೈಯಲ್ಲಿ. ಸೊ ನೋಡಿಬಿಟ್ಟು ಎಷ್ಟು ಕಮೆಂಟ್ ಹಾಕಿ ಇಂಡಿಯಾದವ್ರು ಇವತ್ತು ಎಷ್ಟು ರನ್ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ ಎಷ್ಟು ರನ್ ಚೇಂಜ್ ಮಾಡ್ತಾರೆ, ಇನ್ ಕೇಸ್ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ಎಷ್ಟು ವಿಕೆಟಲ್ಲಿ ಇಂಡಿಯಾ ಅದವ್ರು ಚೇಂಜ್ ಮಾಡ್ತಾರೆ ಅಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.